ನನ್ನ ಮಗುವನ್ನು ಕಚ್ಚಿ ಕೀಳಲಿಲ್ವೇನೋ? ಆಗ ಅವಳು ಅನುಭವಿಸಿದ ನೋವನ್ನು ನಿನಗೂ ನಾನು ತಿಳಿಯುವಂತೆ ಮಾಡ್ತೀನಿ ಅಂತ ಹೇಳ್ತಾ ರುದ್ರ ತನ್ನ ಜೇಬಿನಿಂದ ಚಾಕುವನ್ನು ಹೊರಗೆ ತೆಗೆದ. ಒಂದು ಕ್ಷಣ ಅವಿನಾಶ್ ಸ್ತಬ್ಧನಾಗಿ ನಿಂತ. ರುದ್ರನನ್ನು ಮತ್ತು ಅವನ ಕೈಯಲ್ಲಿದ್ದ ಚಾಕುವನ್ನು ಕಂಡು ಅವಿನಾಶ್ ಭಯದಿಂದ ನೋಡ್ತಾ ಇದ್ದ. ಅವನ ಕಣ್ಣುಗಳಲ್ಲಿ ಭಯ ಎದ್ದು ಕಾಣ್ತಿತ್ತು. ಆದರೆ ಆ ಕ್ಷಣದಲ್ಲಿ ಅವಿನಾಶ್ ಕಣ್ಣಲ್ಲಿ ಕಾಣ್ತಿದ್ದಂಥ ಭಯವನ್ನು ರುದ್ರ ಆಸ್ವಾದಿಸ್ತಿದ್ದ. ಅವನನ್ನು ನೋಡಿ ತುಚ್ಛವಾಗಿ ರುದ್ರ ಹೇಳ್ದ, ನೀನು ಹೆದರಬೇಡ ಅವಿನಾಶ್, ನಿನ್ನನ್ನು ನಾನು ಅಷ್ಟು ಬೇಗ ಕೊಲ್ಲೋದಿಲ್ಲ. ಅಂಗಾಂಗಗಳನ್ನೆಲ್ಲ ಕತ್ತರಿಸಿ ಕೊಲ್ತೀನಿ, ಇಂಚಿಂಚಾಗಿ ಕೊಲ್ತೀನಿ. ಆ ಚಾಕುವನ್ನು ಅವನ ಹೊಟ್ಟೆ ಹತ್ರ ಸೇರಿಸಿ ಕ್ರೂರವಾಗಿ ರುದ್ರ ಹೇಳಿದ ತಕ್ಷಣ ಅವಿನಾಶ್ನ ಭಯದ ಆಳ ಹೆಚ್ಚಾಯಿತು. ಅವನ ಹಣೆ ಮೇಲೆ ಬೆವರಿನ ಹನಿಗಳು ಮೂಡಿದ್ವು. ಆದರೆ ಇದ್ದಕ್ಕಿದ್ದಂತೆ ಸಿಕ್ಕ ಧೈರ್ಯದಲ್ಲಿ ತನ್ನ ಪೂರ್ಣ ಬಲವನ್ನು ಉಪಯೋಗಿಸಿ ಅವಿನಾಶ್ ರುದ್ರನನ್ನು ಹಿಂದಕ್ಕೆ ತಳ್ದ. ನಿರೀಕ್ಷಿಸಿದ ಈ ತಳ್ಳುವಿಕೆಯಿಂದ ರುದ್ರ ಎರಡು ಹೆಜ್ಜೆ ಹಿಂದಕ್ಕೆ ಹೋದ ಮತ್ತು ಅವನ ಕೈಯಲ್ಲಿದ್ದ ಚಾಕು ಕೆಳಗೆ ಬಿತ್ತು. ರುದ್ರನನ್ನು ಹಿಡಿಯಲು ಬರೋಷ್ಟರಲ್ಲಿ ಕೆಳಗೆ ಬಿದ್ದಿದ್ದ ಚಾಕುವನ್ನು ಎತ್ಕೊಂಡ ಅವಿನಾಶ್ ಕುರ್ಚಿಯಲ್ಲಿ ಕೂತಿದ್ದ ರಂಜನಿ ಹತ್ರ ಹೋದ. ಆ ಒಂದು ಕ್ಷಣ ರುದ್ರ ಸ್ತಬ್ಧನಾದ. ಆದರೆ ಕೆಲವೇ ಸೆಕೆಂಡ್ಗಳಲ್ಲಿ ಅವಿನಾಶ್ ಆ ಚಾಕುವನ್ನು ರಂಜನಿ ಕುತ್ತಿಗೆಗೆ ಅಡ್ಡವಾಗಿಡ್ದ. ಹಿಂದೆ ಬಂದ ರುದ್ರ ಆ ದೃಶ್ಯ ಕಂಡು ಬೆಚ್ಚು ಬಿದ್ದ. ಅವಿನಾಶ್ ಬೇಡ ಅಂತ ರುದ್ರ ಅವನನ್ನು ನೋಡಿ ಕೋಪದಿಂದ ಅರ್ಜಿದ. ಆದರೆ ಅವಿನಾಶ್ ಕಣ್ಣುಗಳು ಅವನನ್ನು ತುಚ್ಛವಾಗಿ ವೀಕ್ಷಿಸಿದ್ವು. ಕೆಲವು ಸೆಕೆಂಡ್ಗಳ ಹಿಂದೆ ತನ್ನಲ್ಲಿ ಮರಣ ಭಯ ತೋರಿಸಿದವನು ಈಗ ಅವನು ಮತ್ತೆ ತುಚ್ಛವಾಗಿ ರುದ್ರನನ್ನು ನೋಡ್ದ. ನಂತರ ಮತ್ತೆ ಚಾಕುವನ್ನು ರಂಜನಿ ಕುತ್ತಿಗೆಗೆ ಇನ್ನಷ್ಟು ಗಟ್ಟಿಯಾಗಿ ಒತ್ತಿ ಹಿಡ್ದ. ಅವಿನಾಶ್, ಅವಳಿಗೇನು ಮಾಡಬೇಡ ಅಂತ ಹೇಳ್ತಾ ರುದ್ರ ಮುಂದಕ್ಕೆ ನಡೆದಾಗ ಅವಿನಾಶ್ ಮಾತನಾಡಲು ಪ್ರಾರಂಭಿಸ್ದ. ಹತ್ರ ಬಂದರೆ ಇವಳಿಲ್ಲೇ ಪ್ರಾಣ ಬಿಡ್ತಾಳೆ. ಇವಳನ್ನ ನಾನು ತುಂಬಾ ಆಸೆ ಪಟ್ಟಿದ್ದೆ, ಆದರೆ ನನಗೆ ಇವಳು ಸಿಗಲಿಲ್ಲ. ನೀನು ಹೇಗಿದ್ರೂ ನನ್ನನ್ನು ಕೊಲ್ತೀಯ. ನನ್ನನ್ನು ಕೊಂದ ಮೇಲೆ ನೀನು ಇವಳ ಜೊತೆ ಸುಖವಾಗಿ ಬಾಳೋದಕ್ಕೆ ನಾನು ಇವಳನ್ನ ನಿನಗೆ ಬಿಟ್ಕೊಡ್ಬೇಕಾ? ಒಂದು ಕ್ಷಣ ಅವಿನಾಶ್ನ ಮಾತುಗಳಿಗೆ ರುದ್ರ ತುತ್ತಾದ. ಅವಿನಾಶ್, ಅವಳಿಗೆ ಏನೂ ಮಾಡಬೇಡ, ಒಂದು ಸಣ್ಣ ಗಾಯ ಅವಳ ಮೈ ಮೇಲಾದರೂ ಅತೀವ ನೋವು ನೀಡಿ ನೀನು ಪ್ರಾಣ ತೆಗಿತೀನಿ ಅಂದ ರುದ್ರ ದ್ವೇಷದಿಂದ ಮುಗುಳ್ನಕ್ಕಾಗ ಅವಿನಾಶ್ ಅವನನ್ನ ಒಮ್ಮೆ ತುಚ್ಛವಾಗಿ ನೋಡಿದ ನಂತರ ಕ್ಷಣಾರ್ಧದಲ್ಲಿ ಚಾಕುವಿನಿಂದ ರಂಜನಿ ಕೈ ಮೇಲೆ ಗೀರ್ದ. ಅಷ್ಟರವರೆಗೆ ಅರೆಭಗ್ನ ಸ್ಥಿತಿಯಲ್ಲಿದ್ದ ರಂಜನಿ ತನ್ನ ಕೈ ಮೇಲೆ ಒತ್ತಿದ ಚಾಕುವಿನ ನೋವಿನಿಂದ ಅರ್ಚುತ್ತಾ ಕಣ್ಣುಗಳನ್ನ ಮೆಲ್ಲಗೆ ತೆರೆಯೋದಕ್ಕೆ ಪ್ರಯತ್ನಿಸಿದ್ಲು. ರಂಜನಿ ಕೈ ಸೀಳಿದ ಅವಿನಾಶ್ನನ್ನ ಕಂಡು ರುದ್ರ ಗಾಬರಿಯಾದ.
ಅವಳ ಕೈಯಿಂದ ಚಿಮ್ಮಿದ ರಕ್ತದ ಹನಿಗಳನ್ನು ಕಂಡವನಿಗೆ ಅತೀವ ನೋವು, ಕೋಪ ಮತ್ತು ಸಂಕಟ ಉಂಟಾಯಿತು. ನಿಮಿಷ ಮಾತ್ರದಲ್ಲಿ ಅವನ ಕಣ್ಣುಗಳು ಕೆಂಪಾದವು, ಮುಖದ ನರಗಳು ಉಬ್ಬಿದ್ವು. ಏಯ್ ಮಗನೇ, ನಿನ್ನನ್ನು ನಾನು ಅಂತ ಅರ್ಚುತ್ತಾ ಮುಂದಕ್ಕೆ ಬಂದ ರುದ್ರ ಅವಿನಾಶ್ನ ಮಾತುಗಳಿಂದ ಸ್ತಬ್ಧನಾದ. ರುದ್ರನನ್ನು ನೋಡಿ ಒಮ್ಮೆ ನಕ್ಕು ರಂಜನಿಯ ಕೈ ಹತ್ರ ತನ್ನ ಚಾಕುವನ್ನು ಇಡ್ತಾ ಹೇಳತೊಡಗ್ದ, ಯಾಕೆ ಅರ್ಚ್ತಿದ್ಯಾ? ಅವಳ ರಕ್ತನಾಳವನ್ನೇನು ನಾನು ಕಟ್ ಮಾಡಿಲ್ಲ. ನೀನು ಸುಮ್ಮನೆ ನನ್ನ ಪ್ರಚೋದಿಸಿದ್ರೆ ನಾನು ಬಹುಶಃ ಅದನ್ನು ಮಾಡ್ಬೋದು ಅಂತ ಹೇಳಿ ಕ್ರೂರವಾಗಿ ನಗ್ತಿರೋ ಅವಿನಾಶ್ನನ್ನು ರುದ್ರ ದ್ವೇಷದಿಂದ ನೋಡ್ದ. ನಮ್ಮ ನಡುವಿನ ಲೆಕ್ಕಾಚಾರ ಆಮೇಲೆ ತೀರಿಸೋಣ, ಈಗ ನಿನಗೆ ಏನು ಬೇಕು ಹೇಳು, ಅವಳನ್ನ ಬಿಟ್ಬಿಡು ಅಂತ ರುದ್ರ ಹೇಳಿದಾಗ ಅವಿನಾಶ್ ರಂಜನಿಯನ್ನು ಒಮ್ಮೆ ದಿಟ್ಟಿಸಿ ನೋಡ್ದ. ನಂತರ ರುದ್ರನ ಕಡೆ ನೋಡಿ ಹೇಳ್ದ, ನನಗೆ ಬೇಕಿರೋದು ಇವಳನ್ನೇ, ರಂಜನಿ ಅಂತ ಹೇಳ್ತಾ ಅವಿನಾಶ್ ಅವಳ ಮುಖದ ಮೇಲೆ ತನ್ನ ಬೆರಳುಗಳನ್ನು ಆಡಿಸ್ದ. ರಂಜನಿಗೆ ಕಣ್ತೆರೆಯಲು ಸಾಧ್ಯವಾಗ್ತಿದ್ರು ಅವರ ಮಾತುಗಳು ಕೇಳಿಸ್ತಾ ಇದ್ವು. ಅವಿನಾಶ್ನ ಸ್ಪರ್ಶ ಅರಿವಾದ ತಕ್ಷಣ ಅವಳಿಗೆ ಅಸಹ್ಯವಾಗಿ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಕೊಂಡ್ಳು. ಆದರೆ ಅದೇ ಸಮಯದಲ್ಲಿ ಅವಿನಾಶ್ನ ಸ್ಪರ್ಶವಾದ ಜಾಗದಲ್ಲೆಲ್ಲ ಅವಳಿಗೆ ಹುಳುಗಳು ಹರಿದಾಡ್ದಂತ ಅನ್ನಿಸ್ತು. ಆದರೆ ರುದ್ರ ಅವಿನಾಶ್ ತನ್ನ ಹೆಣ್ಣಿನ ಮೇಲೆ ಕೈ ಮುಡ್ತಾ ಇರೋದನ್ನು ಅತೀವ ದ್ವೇಷ ಮತ್ತು ಸೇಡಿನಿಂದ ನೋಡ್ತಾ ಇದ್ದ. ತಕ್ಷಣ ರುದ್ರನ ತಲೆಯಲ್ಲಿ ಒಂದು ಉಪಾಯ ಹೊಳಿತು. ಅವನು ಅದನ್ನು ಬಳಸ್ದ. ರಾಹುಲ್ ಬೇಡ, ಅವನನ್ನೇನು ಮಾಡಬೇಡ ಅಂತ ರುದ್ರ ಕಿರಿಚ್ದ. ರುದ್ರನ ಈ ಕಿರುಚಾಟ ಕೇಳಿ ಅವಿನಾಶ್ ತಕ್ಷಣ ತಲೆ ತಿರುಗಿಸಿ ಹಿಂದಕ್ಕೆ ನೋಡ್ದ. ಆದರೆ ನಿರೀಕ್ಷಿಸದಂತೆ ಚಾಕು ಹಿಡಿದಿದ್ದ ಅವನ ಬಲಗೈಗೆ ಗುಂಡೊಂದು ಬಂದು ತಗಲ್ತು. ತನ್ನ ಹಿಂದೆ ಯಾರೂ ಇಲ್ಲದನ್ನು ಕಂಡು ತಿರುಗಿ ನೋಡೋ ಅಷ್ಟರಲ್ಲಿ ಬಂದು ಗುಂಡು ಅವನ ಕೈಗೆ ನುಗ್ಗಿತ್ತು. ಆ ಅಂತ ಅರ್ಚುತ್ತಾ ಅವನು ಕೈ ಹಿಡಿದು ನೆಲದ ಮೇಲೆ ಕೂತುಬಿಟ್ಟ. ಅವನು ಎದ್ದೇಳೋ ಮೊದಲೇ ಒಂದು ಕೈಯಿಂದ ರಂಜನಿಯನ್ನು ಕುರ್ಚಿಯಿಂದ ಎತ್ಕೊಂಡ ರುದ್ರ ಮತ್ತೊಂದು ಕೈಯಲ್ಲಿದ್ದ ಗನ್ನಿಂದ ಅವಿನಾಶ್ನ ಎಡಗಾಲಿಗೆ ಶೂಟ್ ಮಾಡ್ದ. ಅಲ್ಲಿ ಏನಾಯಿತು ಅಂತ ಅರ್ಥ ಮಾಡಿಕೊಳ್ಳಲು ರಂಜನಿಗೆ ಕೆಲವು ಕ್ಷಣಗಳೇ ಬೇಕಾಯಿತು. ತನ್ನ ಯಜಮಾನನ ಸ್ಪರ್ಶ ಅರಿವಾದ ತಕ್ಷಣ ಅವಳು ಅವನಿಗೆ ಅಂಟ್ಕೊಂಡ್ಳು. ಅವರ ಎದೆ ಮೇಲೆ ಮುಖ ಒತ್ತಿ ಬಿಕ್ಕಿ ಬಿಕ್ಕಿ ಅತ್ಲು. ಮೆಲ್ಲನೆ ರಂಜನಿಯ ಬೆನ್ನು ಸವರುತ್ತಾ ರುದ್ರ ಅವಳನ್ನು ಸಮಾಧಾನ ಪಡಿಸ್ದ. ಅಷ್ಟರಲ್ಲೂ ರಂಜನಿ ನಡುಗ್ತಿದ್ಲು. ಅವಳ ನೆನಪುಗಳು ಸ್ವಲ್ಪ ಹಿಂದಕ್ಕೆ ಹೋದ್ವು. ಅವಿನಾಶ್ನ ಸ್ಪರ್ಶ ಅರಿವಾದ ತಕ್ಷಣ ಅವನಿಂದ ತಪ್ಪಿಸ್ಕೊಳ್ಳಲು ಪ್ರಯತ್ನಿಸೋ ಮೊದಲೇ ರುದ್ರನ ಶಬ್ದ ಕೇಳಿಸ್ತು. ತಮ್ಮನ್ನು ರಕ್ಷಿಸೋದಕ್ಕೆ ಯಾರೋ ಬರ್ತಿದ್ದಾರೆ ಎಂಬ ನಿರೀಕ್ಷೆಯಲ್ಲಿ ಕಣ್ತೆರೆಯಲು ಪ್ರಯತ್ನಿಸುವಾಗ ದೊಡ್ಡ ಗುಂಡಿನ ಶಬ್ದ ಕೇಳಿಸ್ತು. ಎರಡು ಕೈಗಳಿಂದ ಕಿವಿಯನ್ನು ಗಟ್ಟಿಯಾಗಿ ಮುಚ್ಕೊಂಡು ಸುತ್ತಲೂ ನೋಡುವಾಗ ಅವಳ ಕಣ್ಣುಗಳು ಹುಡುಕಿದ್ದು ಅವನನ್ನೇ, ತನ್ನ ಯಜಮಾನರನ್ನ. ಆದರೆ ನಿರೀಕ್ಷಿಸದಂತೆ ಒಂದು ಕೈ ಬಂದು ತನ್ನ ಎತ್ತಿ ಅಪ್ಕೊಂಡಾಗ ಅವಳು ಆ ಸಾಮೀಪ್ಯವನ್ನು ಗುರುತಿಸಿದ್ಲು. ಅವರ ಗಂಧ ಕೂಡ ಅವಳಿಗೆ ಪರಿಚಯವಾಗಿತ್ತು. ಕೈ ಮತ್ತು ಕಾಲಿಗೆ ತಗಲಿದ ಗುಂಡಿನ ನೋವಿಗಿಂತ ಅವಿನಾಶ್ಗೆ ಹೆಚ್ಚು ಕೋಪ ತರಿಸಿದ್ದು ರುದ್ರನನ್ನು ಅಪ್ಕೊಂಡು ನಿಂತಿರೋ ರಂಜನಿಯನ್ನು ಕಂಡು. ರಂಜನಿಯನ್ನು ಕಳೆದುಕೊಳ್ಳೋದಕ್ಕಿಂತ ಅವಳು ರುದ್ರನ ಜೊತೆ ಒಂದಾಗ್ತಿರೋದನ್ನು ಕಂಡು ಅವನಿಗೆ ಮೈಯೆಲ್ಲ ಉರಿ ಕಿತ್ಕೊಂತು. ಕೋಪದಿಂದ ಅವಿನಾಶ್ ತನ್ನ ಸುತ್ತಲೂ ನೋಡ್ದ. ಸ್ವಲ್ಪ ದೂರದಲ್ಲಿ ಬಿದ್ದಿದ್ದ ಚಾಕುವಿನ ಮೇಲೆ ಅವನ ಗಮನ ಹೋಯಿತು. ಮತ್ತೆ ಅವನ ಕಣ್ಣುಗಳು ಕ್ರೂರವಾಗಿ ಹೊಳೆದ್ವು. ತಕ್ಷಣ ತನ್ನ ಕೈ ಚಾಚಿ ಆ ಚಾಕುವನ್ನು ಎತ್ಕೊಂಡ. ಅದೇ ದ್ವೇಷದಿಂದ ತನ್ನ ಮುಂದೆ ನಿಂತವ್ರನ್ನ ಕಂಡು ರಂಜನಿಯ ಕಡೆ ಗುರಿಯಿಟ್ಟು ಚಾಕುವನ್ನು ಎಸೆದ. ರಂಜನಿಯನ್ನು ತನ್ನೆದೆಗೆ ಅಪ್ಕೊಂಡು ನಿಂತಿದ್ದಾಗ ಅವಳ ಕಡೆಗೆ ಚಾಕು ಎಸೆಯೋ ಅವಿನಾಶ್ನನ್ನ ರುದ್ರ ಕಂಡ. ಅವನನ್ನು ಒಮ್ಮೆ ನೋಡಿದ ನಂತರ ರುದ್ರ ರಂಜನಿಯನ್ನು ತಿರುಗಿಸಿ ತಾನಡ್ಡ ನಿಂತ. ಅವಿನಾಶ್ ಎಸೆದ ಆ ಚಾಕು ರುದ್ರನ ಭುಜಕ್ಕೆ ಬಲವಾಗಿ ನಾಡ್ತು. ತಕ್ಷಣ ರುದ್ರ ತಿರುಗದನ್ನು ಕಂಡು ರಂಜನಿ ಗಾಬರಿಯಾದ್ಲು. ಆದರೆ ಸೋತು ಹಿಂದೆ ನಿಂತಿದ್ದ ಅವಿನಾಶ್ನನ್ನು ಕಂಡಾಗ ಅವಳ ಕಣ್ಣುಗಳು ರುದ್ರನ ಕಡೆ ಹೋದವು. ಚಾಕು ನುಗ್ಗಿ ರಕ್ತ ಬರ್ತಿರೋ ಅವರ ಭುಜವನ್ನು ಕಂಡು ರಂಜನಿಯ ಕಣ್ಣು ತುಂಬಿ ಬಂತು. ಆದರೆ ರುದ್ರ ತನ್ನ ಕೈಯಿಂದಲೇ ಆ ಚಾಕುವನ್ನು ಎಳೆದು ಹೊರಗೆ ತೆಗೆದ. ಚಾಕು ಎಳೆಯೋ ನೋವಿನಲ್ಲಿ ಅವನ ಕಣ್ಣುಗಳು ಸ್ವಲ್ಪ ಮುಚ್ಚಿದ್ವು. ಇದೆಲ್ಲವೂ ಅತಿಯಾಗಿ ರಂಜನಿ ಮತ್ತೆ ಪ್ರಜ್ಞೆ ತಪ್ಪಿದ್ಲು. ಒಂದು ಕೈಯಿಂದ ರಕ್ತ ಬರ್ತಿದ್ರು ರುದ್ರ ಮತ್ತೊಂದು ಕೈಯಿಂದ ಅವಳನ್ನ ಹಿಡ್ಕೊಂಡ. ಅಷ್ಟರಲ್ಲಿ ಆ ಕೋಣೆ ಒಳಗೆ ಬರ್ತಿರೋರನ್ನ ಕಂಡು ಅವನು ಅವರನ್ನ ದ್ವೇಷದಿಂದ ನೋಡ್ದ. ರುದ್ರನ ಭುಜದಿಂದ ಬರ್ತಿರೋ ರಕ್ತ ಮತ್ತು ಅವನ ಕೈಯಲ್ಲಿರುವ ರಂಜನಿಯನ್ನ ಕಂಡು ಆದಿತ್ಯ ಹತ್ರ ಬಂದ. ಅವರ ಹಿಂದೆ ರಾಹುಲ್ ಮತ್ತು ತರುಣ್ ಕೂಡ ಬಂದರು. ರುದ್ರ, ಏನಾಯ್ತೋ ಅಂತ ಹೇಳ್ತಾ ಆದಿತ್ಯ ಅವನ ಕೈಯಿಂದ ರಂಜನಿಯನ್ನ ಪಡ್ಕೊಂಡ. ತನ್ನ ದೇಹದ ಗಾಯದಿಂದ ಬರ್ತಾ ಇರೋ ನೋವಿನಲ್ಲಿ ಅವನ ಮುಖ ಸುಕ್ಕುಗಡ್ತು. ರಂಜನಿ, ರಂಜನಿ ಅಂತೆರಡು ಬಾರಿ ಅವಳ ಮುಖ ತಟ್ಟಿ ನೋಡಿದ್ರೂ ಅವಳು ಕಣ್ಣು ಬಿಡಲಿಲ್ಲ. ಅಣ್ಣ, ಅವಳನ್ನ ಕರಿಬೇಡಿ, ನಿದ್ರೆಯ ಔಷಧಿಯನ್ನು ನೀಡಿದಾನಿವನು, ಅವಳ ದೇಹಕ್ಕೆ ಇಂಜೆಕ್ಟ್ ಮಾಡಿದಾನೆ ಅಂತ ಆದಿತ್ಯನ ಜೊತೆ ಮಾತಾಡುವಾಗಲೂ ರುದ್ರನಿಗೆ ನೋವು ಕಾಣ್ತಾ ಇತ್ತು. ರುದ್ರ, ನೀನು ಹೇಳು, ನಾವು ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗೋಣ. ಅವರು ರಂಜನಿಗೆ ಯಾವ ಔಷಧಿ ಇಂಜೆಕ್ಟ್ ಮಾಡಿದ್ದಾರೆ ಅಂತ ನಮಗೆ ತಿಳಿದಿಲ್ವಲ್ಲ, ಎಷ್ಟು ಬೇಗ ಆಸ್ಪತ್ರೆಗೆ ತಲುಪ್ತೀವೋ ಅಷ್ಟು ಒಳ್ಳೆಯದು. ನಿನ್ನ ಭುಜದಲ್ಲೂ ರಕ್ತಸ್ರಾವ ಹೆಚ್ಚಿದೆ, ಹೇಳು ಅಂತ ಆದಿತ್ಯ ಗಂಭೀರವಾಗಿ ಹೇಳ್ದ. ನನಗೇನೂ ಆಗಿಲ್ಲ ಅಣ್ಣ, ಈ ನನ್ನ ಮಗನ ನನ್ನ ಕೈಯಾರ ಕೊಂದೇ ನಾನಿಲ್ಲಿಂದ ಕದಲೋದು ಅಂತ ಹೇಳಿ ರುದ್ರ ಎದ್ದು ನಿಂತ.
ರುದ್ರನ ಸ್ಥಿತಿಯನ್ನು ಕಂಡು ಅವನ ಬಳಿಗೆ ಹೋಗಲು ನಿಂತ ರಾಹುಲ್ ರೂಮಿನ ಒಂದು ಮೂಲೆಯಲ್ಲಿ ಕೈಕಾಲುಗಳಿಗೆ ಗುಂಡೇಟು ತಿಂದು ಎದ್ದೇಳಲು ಕೂಡ ಸಾಧ್ಯವಾಗದೆ ನೋವಿನಿಂದ ಒದ್ದಾಡ್ತಿದ್ದ ಅವಿನಾಶ್ನನ್ನು ನೋಡ್ದ. ಅವನನ್ನು ಕಂಡ ತಕ್ಷಣ ರಾಹುಲ್ ಮುಖ ಕೋಪದಿಂದ ಕೆಂಪಾಯಿತು. ಕೆಲವು ಗಂಟೆಗಳ ಹಿಂದೆ ಆ ವಿಡಿಯೋದಲ್ಲಿ ಕಂಡ ದೃಶ್ಯಗಳು ನೆನಪಾಗಿ ಅವನ ಮೈ ನಡುಕ್ತು. ಚಾಕು ರುದ್ರನ ಭುಜಕ್ಕೆ ತಗಲಿದ್ರು ಗುರಿ ತಪ್ಪಿದ ಕೋಪದಲ್ಲಿ ಅವಿನಾಶ್ ಮುಖ ಕಪ್ಪಗಿತ್ತು. ರಂಜನಿಯನ್ನ ಕೊಲ್ಲೋದೇ ಅವನ ಗುರಿಯಾಗಿತ್ತು. ತನಗೆ ಸಿಗದವಳು ಬೇರೆಯವರಿಗೂ ಸಿಗಬಾರದು ಎಂಬುದು ಅವನ ಆಲೋಚನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದವ್ರನ್ನ ಅವಿನಾಶ್ ಕಂಡ. ಆದಿತ್ಯ ರುದ್ರನ ಹತ್ರ ಹೋದಾಗ ಅವಿನಾಶ್ ನಿಟ್ಟುಸಿರು ಬಿಟ್ಟ. ಅವರ ಗಮನ ತಪ್ಪಿದ ಸಮಯದಲ್ಲಿ ಹೇಗಾದರೂ ತಪ್ಪಿಸ್ಕೊಳ್ಬೇಕು ಎಂಬುದು ಅವನ ಯೋಜನೆಯಾಗಿತ್ತು. ಆದರೆ ತನ್ನನ್ನು ದ್ವೇಷದಿಂದ ನೋಡ್ತಾ ಬರ್ತಾ ಇರೋ ತರುಣನನ್ನು ಕಂಡು ಅವಿನಾಶ್ಗೆ ಭಯವಾಯಿತು. ಯಾರ ಜೊತೆಗೂ ಹೋರಾಡೋ ಸ್ಥಿತಿಯಲ್ಲಿ ತಾನಿಲ್ಲ ಎಂಬುದು ಅವನಿಗೆ ಗೊತ್ತಿತ್ತು. ಒಮ್ಮೆ ಎದ್ದು ನಿಲ್ಲಲು ಪ್ರಯತ್ನಿಸಿದ್ರೂ ಸಾಧ್ಯವಾಗದೆ ಕೆಳಗೆ ಬಿದ್ದ. ಅವಿನಾಶ್ನ ಮೇಲಿದ್ದ ತನ್ನ ಕೋಪವನ್ನು ಹತ್ತಿಕ್ತಾ ತರುಣ್ ಅವನ ಹತ್ತಿರ ಹೋದ. ಬಲಗಾಲಿನ ಮೊಣಕಾಲಿನ ಕೆಳಗೆ ಗುಂಡು ತಗಲಿ ರಕ್ತ ಹರಿತಿರೋದನ್ನು ಕಂಡು ತರುಣ್ ತುಚ್ಛವಾಗಿ ನಗ್ತ. ನಂತರ ತನ್ನ ಬಲಗಾಲಿನಿಂದ ಆ ಗಾಯದ ಮೇಲೆ ಅತಿ ಬಲವಾಗಿ ತುಳಿದ. ಆ ಅವಿನಾಶ್ನ ಅರಚಾಟ ಆ ದೊಡ್ಡ ಗೋಡಾನ್ ಪೂರ್ತಿ ಪ್ರತಿಧ್ವನಿಸಿತು. ಚೀರಾಡು, ಇದಕ್ಕಿಂತ ಜೋರಾಗಿ ನಮ್ಮ ಕವನ ಅತ್ತು ಕೂಗಾಡಿದ್ಲು ಅಲ್ವಾ? ಅವಳು ಅನುಭವಿಸಿದ ನೋವಿಗಿಂತ ಹೆಚ್ಚಿನ ನೋವನ್ನು ನಿನಗೆ ನಾನು ತೋರಿಸ್ತೀನಿ. ನಿನ್ನನ್ನು ಅಂಗಾಂಗ ಕತ್ತರಿಸಿಕೊಳ್ತೀನಿ, ಕೇಳ್ತೇನೋ? ರುದ್ರನ ಜೊತೆ ಆದಿತ್ಯ ಮಾತಾಡ್ತಿರುವಾಗ ಅವಿನಾಶ್ನ ಅರಚಾಟ ಕೇಳಿಸಿ ಇಬ್ಬರ ಗಮನ ಅತ್ತ ಹೋಯಿತು. ಆದಿತ್ಯ ರಾಹುಲ್ನನ್ನು ಗಂಭೀರವಾಗಿ ನೋಡಿದಾಗ ಅವನು ಬೇಗನೆ ಹೋಗಿ ತರುಣ್ನನ್ನು ಹಿಡಿದು ದೂರ ಮಾಡ್ದ. ಏಯ್ ಬಿಡೋ, ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ, ನನ್ನ ಬಿಡಿಯಣ್ಣ, ಇವನನ್ನು ತುಂಡು ತುಂಡ ಕತ್ತರಿಸ್ಬೇಕು ನಾನು ಅಂತ ತರುಣ್ ಒದ್ದಾಡ್ತಿದ್ದ. ತರುಣ್! ತಕ್ಷಣ ರುದ್ರನ ಗಂಭೀರ ಧ್ವನಿ ಕೇಳಿಸಿದಾಗ ತರುಣ್ ಶಾಂತನಾಗಿ ಅತ್ತ ನೋಡ್ದ. ಆದಷ್ಟು ಬೇಗ ರಂಜನಿನ ಆಸ್ಪತ್ರೆಗೆ ತಲುಪಿಸ್ಬೇಕು, ಅಲ್ಲಿ ಎಲ್ಲ ಕೆಲಸಕ್ಕೂ ನೀವಿಬ್ಬರೇ ಇರಬೇಕು, ಎಲ್ಲೂ ಹೋಗಬೇಡಿ ಅಂತ ರುದ್ರ ಗಂಭೀರವಾಗಿ ಹೇಳಿದಾಗ ತಮ್ಮನ್ನು ಇಲ್ಲಿಂದ ಕಳಿಸಲು ಇವರು ಹೀಗೆ ಹೇಳ್ತಿದ್ದಾರೆ ಅಂತ ಅವರಿಗೆ ಖಚಿತವಾಯಿತು. ಅಣ್ಣ ಅಂತ ತರುಣ್ ಏನೋ ಹೇಳೋ ಮೊದಲೇ ಆದಿತ್ಯನ ಕಡೆಯಿಂದ ಆದೇಶ ಬಂತು. ಹೋಗೋ ಮುನ್ನ ಡಿಕ್ಕಿಯಲ್ಲಿಟ್ಟಿರೋ ಬ್ಯಾಗ್ ತೆಗೆದುಕೊಂಡು ಬಾ, ಬೇಗ ಹೋಗು. ಅದಕ್ಕೆ ಮುಂಚೆ ಅನನ್ಯ ಅವಳನ್ನ ಇಲ್ಲಿಗೆ ಎಳಕ್ಕೊಂಡು ಬರಬೇಕು. ಬೇರೆ ದಾರಿ ಇಲ್ಲದೆ ಅವರು ಅಲ್ಲಿಂದ ಹೊರಡಲು ಸಮ್ಮತಿಸಿದರು. ಅವಿನಾಶ್ನನ್ನು ಒಮ್ಮೆ ತುಳಿದು ದ್ವೇಷದಿಂದ ದಿಟ್ಟಿಸಿ ನೋಡಿದ ನಂತರ ತರುಣ್ ರಂಜನಿಯನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೊರಗೆ ನಡೆದ.
ಆದರೆ ರಾಹುಲ್ ನೇರವಾಗಿ ಹೊರಗೆ ಹೋದ. ಕೈಗಳನ್ನ ಕಟ್ಟಿ ಹಾಕಲ್ಪಟ್ಟ ಸ್ಥಿತಿಯಲ್ಲಿ ರಾಹುಲ್ ಎಳ್ಕೊಂಡು ಬಂದ ಅನನ್ಯಾಳನ್ನು ಕಂಡ ರುದ್ರನ ಮುಖ ಇನ್ನಷ್ಟು ಕ್ರೂರವಾಯಿತು. ರಾಹುಲ್ ಅವಿನಾಶ್ನ ಜೊತೆಯಲ್ಲಿ ಅನನ್ಯಾಳನ್ನು ತಂದು ಕೂರಿಸ್ದ. ನಂತರ ಅನನ್ಯಾಳ ಕೆನ್ನೆ ಹಿಡಿದು ಕಿರ್ಚ್ದ, ಏನೇ ನಿನ್ನ ಅಷ್ಟು ಪ್ರೀತಿಸಿದ ಕುಟುಂಬ ಅಲ್ವಾ ನಮ್ಮದು, ಆದರೂ ನನ್ನ ಮಗಳ ಜೊತೆ ಹೀಗೆ ಮಾಡೋದಕ್ಕೆ ನಿನಗೆ ಹೇಗೆ ಅನ್ನಿಸ್ತು? ರಾಹುಲ್ ಹರ್ಚಿದಾಗ ಅನನ್ಯ ದ್ವೇಷದಿಂದ ಅವನ ಕೈಯನ್ನು ತಳೆದ್ಲು. ಹೌದೋ, ನಾನೇ ಅವಿನಾಶ್ನಿಂದ ಇದೆಲ್ಲನ ಮಾಡಿಸಿದ್ದು, ಅವನಿಗೆ ಬೇಕಾದ ಎಲ್ಲ ಸಹಾಯವನ್ನು ಕೊಟ್ಟೋಳು ನಾನೇ ಅಂತ ರಾಹುಲ್ನನ್ನು ಹಿಂದೆ ತಳ್ಳಿ ಅನನ್ಯ ಅರ್ಚಿದ್ಲು. ಕಣ್ಣು ಮುಖ ಕೆಂಪಾಗಿ ಒಬ್ಬ ಹುಚ್ಚಿಯಂತೆ ಇದ್ದ ಅನನ್ಯಾಳನ್ನು ಅವರು ನಂಬಲಾಗದೆ ನೋಡ್ತಿದ್ರು. ಇದುವರೆಗೆ ಅನನ್ಯ ಕೋಪ ಮಾಡಿಕೊಂಡಿದ್ದನ್ನು ಯಾರೂ ನೋಡಿರಲಿಲ್ಲ. ಯಾವಾಗಲೂ ಒಬ್ಬ ಪಾಪಚ್ಚಿಯಂತೆ ಶಾಂತವಾಗಿ ಮಂದಹಾಸದಿಂದಿರ್ತಿದ್ಲು. ಹಾಗಾಗಿ ಯಾರೂ ಅವಳನ್ನ ಸಂಶಯ ಮಾಡಿರಲಿಲ್ಲ, ಬದಲಾಗಿ ಅತೀವವಾಗಿ ಪ್ರೀತಿಸ್ತಿದ್ರು. ನಿನಗೆಲ್ಲ ತಿಳಿಬೇಕಾ ನಾನು ಇದನ್ನೆಲ್ಲ ಯಾಕೆ ಮಾಡಿದೆ ಅಂತ ಅಂತ ಹೇಳ್ತಾ ಆದಿತ್ಯನ ಹತ್ರ ನಿಂತಿದ್ದ ರುದ್ರನ ಕಡೆ ಕೈ ತೋರಿಸಿದ್ಲು. ಎಲ್ಲವನ್ನೂ ಮಾಡಿದ್ದು ಇವನಿಗಾಗಿ, ನಿನ್ನ ಅಣ್ಣನಿಗಾಗಿ. ಇದುವರೆಗೆ ಯಾರ ಮೇಲೂ ಬಾರದ ವಿಶೇಷ ಪ್ರೀತಿ ನನಗಿವನ ಮೇಲೆ ಬಂತು. ಅವಶ್ಯಕತೆ ಮುಗಿದ ಮೇಲೆ ಬಿಟ್ಟು ಹೋಗೋ ಗಂಡಸರ ನಡುವೆ ಮದುವೆ ಆಗಬೇಕು ಅನಿಸಿದ್ದು ಇವನನ್ನು ಮಾತ್ರ. ಅದಕ್ಕಾಗಿ ನಿಮ್ಮ ಮುಂದೆ ನಾನು ಒಳ್ಳೆಯವಳ ನಾಟಕ ಆಡಿದೆ. ಆದರೂ ನನಗೂ ಅವಿನಾಶ್ಗೂ ಇರೋ ಸಂಬಂಧವನ್ನು ಅವಳು ಕಂಡು ಹಿಡಿದ್ಲು. ಯಾವುದೇ ಕಾರಣಕ್ಕೂ ಇವನನ್ನು ಮದುವೆ ಆಗಲು ನಿಮ್ಮ ತಂಗಿ ಬಿಡೋದಿಲ್ಲ ಅಂತ ಹೇಳಿದ್ದಕ್ಕೇನೆ ದ್ವೇಷದಲ್ಲಿ ಅವಳನ್ನ ಕೊಲ್ಲೋದಕ್ಕೆ ನಾನು ಇದೆಲ್ಲ ಮಾಡಿದ್ದು. ಆದರೆ ಅವಿನಾಶ್ ಒಂದು ರಾತ್ರಿ ಅವಳು ಬೇಕು ಅಂತ ಹೇಳಿದ್ದಕ್ಕೆ ನಾನು ಸಮ್ಮತಿಸಿದೆ. ಕೆಲಸ ಮುಗಿದ ಮೇಲೆ ಕೊಂದು ಹಾಕಿ ಅಂತ ನಾನು ಇವನಿಗೆ ಹೇಳಿದ್ದೆ. ಆದರೆ ಅಲ್ಲಿ ನನಗೆ ತಪ್ಪಾಯಿತು, ಅವಳು ಬದುಕಿ ತಪ್ಪಿಸ್ಕೊಂಡ್ಳು. ಇದೆಲ್ಲವನ್ನ ಕೇಳಿ ಅಲ್ಲಿದ್ದವರಿಗೆ ಅತೀವ ಕೋಪ ಉಂಟಾಯಿತು. ಆದರೆ ಅವಿನಾಶ್ ಮಾತ್ರ ಸಿಕ್ಬಿದ್ದವನಂತಾಗಿದ್ದ. ಆದರೆ ಎಲ್ಲರನ್ನ ಆಶ್ಚರ್ಯಗೊಳಿಸುವಂತೆ ಅಷ್ಟರವರೆಗೆ ಏನು ಮಾತಾಡದೆ ನಿಂತಿದ್ದ ಆದಿತ್ಯ ತಕ್ಷಣ ಗಾಳಿಯಂತೆ ಎದ್ದು ಬಂದು ಅವಳ ಕುತ್ತಿಗೆಯನ್ನು ಹಿಡಿದು ಹಿಸುಕ್ದ. ತನ್ನ ಕುತ್ತಿಗೆಯನ್ನು ಹಿಸುಕ್ತಿರೋ ಆದಿತ್ಯನ ಮುಖ ಕಂಡು ಅವಳಲ್ಲಿ ಮರಣ ಭಯ ಹುಟ್ಟಿತು. ಸಾಮಾನ್ಯವಾದ ಆದಿತ್ಯ ಶಾಂತ ಸ್ವಭಾವದವನು. ಆದರೆ ಅವನ ಈ ರೂಪವನ್ನು ಅವಳು ಮಾತ್ರ ಅಲ್ಲ, ಯಾರೂ ನೋಡಿರಲಿಲ್ಲ. ಮಾತಿನಲ್ಲಿ ಗಾಂಭೀರ್ಯ ಇದ್ದರೂ ಮನಸ್ಸಿನಲ್ಲಿ ಎಲ್ಲರ ಮೇಲೂ ಪ್ರೀತಿ ಇಟ್ಟವನು ಅವನು. ತನ್ನ ಕುತ್ತಿಗೆ ಮೇಲೆ ಬಿಗಿತಾ ಇರೋ ಆದಿತ್ಯನ ಬೆರಳುಗಳ ನೋವಿನಿಂದ ಅನನ್ಯಾಳ ಕಣ್ಣುಗಳು ಹೊರಬಂದ್ವು. ಕಣ್ಣುಗಳು ತುಂಬಿ ಬಂದ್ವು. ಮುಖ ಮತ್ತು ಮೂಗು ಕೆಂಪಾಯಿತು. ಇನ್ನು ಕೆಲವು ಸೆಕೆಂಡ್ಗಳು ಹೀಗೆ ಮುಂದುವರೆದರೆ ಪ್ರಾಣ ಹೋಗೋದು ಖಚಿತ ಅಂತ ಅನನ್ಯಾಳಿಗೆ ತಿಳಿತು. ತನ್ನ ಮರಣವನ್ನು ಕಣ್ಣೆದುರು ಕಂಡು ಅನನ್ಯ ನಡಗದ್ಲು. ಒಂದು ಆಸರೆಗಾಗಿ ಅವಳು ಸುತ್ತಲೂ ನೋಡಿದ್ಲು.
ಅವಳ ಕಣ್ಣಿಗೆ ಮೊದಲು ಕಂಡಿದ್ದು ಅವಿನಾಶ್. ಅವಳ ಸ್ಥಿತಿಯನ್ನು ಕಂಡು ಭಯದಿಂದ ನಡುಗ್ತಿದ್ದ ಅವಿನಾಶ್ಗೆ ಸಹಾಯ ಮಾಡಲು ಸಾಧ್ಯವಿರಲಿಲ್ಲ. ನಂತರ ಸುತ್ತಲೂ ನಿಂತಿದ್ದವರ ಕಡೆ ಅವಳ ಗಮನ ಹೋಯಿತು. ಅವಳ ಸ್ಥಿತಿಯನ್ನು ಕಂಡು ರುದ್ರ ಮತ್ತು ತರುಣ್ ಸಂತೋಷ ಪಡ್ತಾ ಇದ್ರು. ಯಾರು ಆದಿತ್ಯನ ತಡೆಯೋದಕ್ಕೆ ಪ್ರಯತ್ನಿಸಲಿಲ್ಲ. ಇನ್ನು ಕೆಲವು ಸೆಕೆಂಡ್ಗಳು ಕಳೆದ್ರೆ ಶ್ವಾಸ ನಿಲ್ಲುತ್ತೆ ಎಂಬ ಸ್ಥಿತಿಯಲ್ಲಿದ್ದಾಗ ಆದಿತ್ಯ ಅವಳ ಕುತ್ತಿಗೆಯಿಂದ ಕೈ ತೆಗೆದ. ಜೀವ ಮರಳಿ ಬಂದಂತಾಗಿ ಅನನ್ಯ ಜೋರಾಗಿ ಉಸಿರಾಡ್ತಾ ನೆಲದ ಮೇಲೆ ಕೂತ್ಕೊಂಡ್ಳು. ಗಂಟಲು ಮತ್ತು ಕುತ್ತಿಗೆ ನೋವಾಗಲು ಪ್ರಾರಂಭವಾಯಿತು. ಅವಳು ಕುತ್ತಿಗೆ ಮತ್ತು ಎದೆಯನ್ನು ಸವರ್ತಿದ್ಲು. ಉಗುಳು ನುಂಗಲು ಕೂಡ ಕಷ್ಟ ಆಗ್ತಿತ್ತು. ಆದರೆ ಅವಳಿಗೆ ಆಶ್ವಾಸನೆ ನೀಡಲು ಸ್ವಲ್ಪವೂ ಸಮಯ ನೀಡದೆ ಆದಿತ್ಯ ಮತ್ತೆ ಅವಳ ಮುಖಕ್ಕೆ ಬಲವಾಗಿ ಹೊಡೆದ. ನಿನ್ನನ್ನು ಅಷ್ಟು ಬೇಗ ಕೊಲ್ತೀನಿ ಅಂತ ತಿಳಿಬೇಡ. ನಮ್ಮ ಕವನ ಅನುಭವಿಸಿದ ಅದೇ ನೋವನ್ನು ನೀನು ಅನುಭವಿಸಿದ ಮೇಲೆಯೇ ನಿನ್ನನ್ನು ಕೊಲ್ಲೋದು ಅಂತ ಆದಿತ್ಯ ಜೋರಾಗಿ ಅರ್ಚಿದ. ತಮ್ಮ ಕಾರ್ನಲ್ಲಿ ಅತ್ಯಂತ ಜಾಗರೂಕತೆಯಿಂದ ತರುಣ್ ರಂಜನಿಯನ್ನು ಮಲಗಿಸ್ದ. ಅವಳ ಕೈ ಮತ್ತು ಮುಖದ ಮೇಲಿರೋ ಕೆಂಪು ಹೊಡೆತದ ಗುರುತುಗಳನ್ನ ಕಂಡು ಅವನಿಗೆ ನೋವಾಯಿತು. ಕ್ಷಮಿಸಿ ಅತ್ತಿಗೆ ಅಂತ ಮನಸ್ಸಾರೆ ತರುಣ್ ಕ್ಷಮೆ ಕೇಳುವಾಗ ಅವನ ಕಣ್ಣು ತುಂಬಿತ್ತು. ನಂತರ ಕಾರಿನ ಡಿಕ್ಕಿ ತೆರೆದ. ಅದರೊಳಗಿದ್ದ ವಸ್ತುವನ್ನು ಕಂಡ ಅವನ ಕಣ್ಣುಗಳು ಕ್ರೂರವಾಗಿ ಹೊಳೆದವು. ಅನನ್ಯಾಳನ್ನು ನೆನಪಿಸಿಕೊಂಡಾಗ ಅವನ ಮುಖದಲ್ಲಿ ತುಚ್ಛವಾದ ನಗು ಮೂಡ್ತು. ಕಾರಿನ ಡಿಕ್ಕಿಯಿಂದ ಆ ವುಡ್ ಕಟರನ್ನು ಕೈಗೆ ತೆಗೆದುಕೊಳ್ಳುವಾಗ ಅಂಗಾಂಗಗಳು ಛಿದ್ರವಾಗಿರೋ ಅನನ್ಯ ಮತ್ತು ಅವಿನಾಶ್ನ ಮುಖ ಅವನ ನೆನಪಿಗೆ ಬಂದವು. ರಂಜನಿ ಕಾರಿನೊಳಗೆ ಸುರಕ್ಷಿತವಾಗಿದ್ದಾಳೆ ಅಂತ ಖಚಿತಪಡಿಸ್ಕೊಂಡ್ಮೇಲೆ ತರುಣ್ ಆ ವುಡ್ ಕಟರ್ ಹಿಡಿದು ಒಳಗಡೆ ಹೋದ. ಗೋಡೆಯ ಪಕ್ಕ ಕೂತು ಉಸಿರಾಡ್ತಿದ್ದ ಅನನ್ಯ ಮತ್ತು ಅವಳ ಮೇಲೆ ಕೋಪಗೊಂಡಿದ್ದ ಆದಿತ್ಯನನ್ನು ಕಂಡು ತರುಣ್ನ ಮುಖದಲ್ಲಿ ಒಂದು ರೀತಿ ಭಾವನೆ ಮೂಡಿತು. ಒಳಗೆ ಬರ್ತಿರೋ ತರುಣನನ್ನು ಕಂಡು ರುದ್ರ ಅವ್ರಿಗೆ ಹೇಳ್ದ, ಇನ್ನು ನೀವು ಹೋಗಿ, ಬಾಕಿಯದನ್ನು ನಾವು ನೋಡ್ಕೊಳ್ತೀವಿ. ಅಣ್ಣ ನಾವು ಅಂತ ರಾಹುಲ್ ಹಿಂಜರಿದ. ರಾಹುಲ್ ಏನೂ ಹೇಳ್ತಿಲ್ಲ ಅಂತ ಕಂಡು ತರುಣ್ ಹೇಳ್ದ, ಇವನ್ನ ಶಿಕ್ಷಿಸಲು ನಮಗೂ ಹಕ್ಕಿಲ್ವಾ ಅಣ್ಣ ನಾವು ಅಂತ ಕೇಳಿದಾಗ ರುದ್ರ ಗಂಭೀರವಾಗಿ ನೋಡ್ದ. ನಿಮಗಿಂತ ಹೆಚ್ಚು ಹಕ್ಕು ನಮಗಿದೆ, ಅದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಕರ್ತವ್ಯ. ಆದ್ದರಿಂದ ತಮ್ಮಂದಿರೇ ಬೇಗ ಆಸ್ಪತ್ರೆಗೆ ಹೋಗಿ, ಇಲ್ಲಿ ನಾವು ಸಾಕು ಅಂತ ರುದ್ರ ಗಂಭೀರವಾಗಿ ಹೇಳಿದಾಗ ಅವರಿಗೆ ಬೇರೆ ದಾರಿ ಇಲ್ಲದೆ ಅಲ್ಲಿಂದ ಹೊರಟರು. ಹೋಗೋ ಮುನ್ನ ಅವಿನಾಶ್ ಮತ್ತು ಅನನ್ಯಾಳನ್ನು ಒಮ್ಮೆ ನೋಡಿ ಹೋಗೋದನ್ನು ಮರೀಲಿಲ್ಲ.
ತರುಣ್ ಮತ್ತು ರಾಹುಲ್ ಹೋದ ತಕ್ಷಣ ಅವರಿಟ್ಟಿದ್ದ ಬ್ಯಾಗ್ ತೆರೆದ ಆದಿತ್ಯ ಆ ವುಡ್ ಕಟರನ್ನು ಹೊರಗೆ ತೆಗೆದ. ಅನನ್ಯ ಮತ್ತು ಅವಿನಾಶ್ನನ್ನು ಒಮ್ಮೆ ನೋಡ್ದ. ಇಬ್ಬರು ಅಷ್ಟರವರೆಗೆ ಬಿದ್ದಿದ್ದ ಆ ಹೊಡೆತದ ಸುಸ್ತಿನಲ್ಲಿ ಕಣ್ಮುಚ್ಚಿದ್ರು. ಅವ್ರನ್ನ ನೋಡಿ ಒಮ್ಮೆ ಕ್ರೂರವಾಗಿ ನಕ್ಕು ಆದಿತ್ಯ ಕಟರನ್ನು ಆನ್ ಮಾಡ್ದ. ಒಂದು ದೊಡ್ಡ ಶಬ್ದ ಕೇಳಿಸಿ ಅವರ ನಿದ್ರೆಗೆ ಭಂಗ ತಂತು. ಎದುರಿಗೆ ಕಂಡ ದೃಶ್ಯವನ್ನು ಕಂಡು ಅವರ ಹಣೆಯಿಂದ ಬೆವರು ಸುರಿಯಲು ಪ್ರಾರಂಭವಾಯಿತು. ಕತೆ ಮುಂದುವರಿಯುತ್ತೆ. ಮುಂದಿನ ಭಾಗವನ್ನು ಮುಂಚಿತವಾಗಿ ನೋಡಲು ಚಾನೆಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you so much for watching.